ಪ್ರತಿಷ್ಠಿತ ಖ್ಯಾತ ಐಎಎಸ್ ಅಧಿಕಾರಿಗಳಾದ ಸನ್ಮಾನ್ಯ ಮಹಾಂತೇಶ್ ಬೀಳಗಿಯವರು ನಿನ್ನೆಯ ದಿನ ಕಾರು ಅಪಘಾತದಲ್ಲಿ ಶಿವಾಧೀನರಾದದ್ದು ಬಹಳಷ್ಟು ನೋವಿನ ಸಂಗತಿಯಾಗಿದೆ. ಮಹಾಂತೇಶ್ ಬೀಳಗಿಯವರು ಕೇವಲ ದಕ್ಷ ಪ್ರಾಮಾಣಿಕ ಅಧಿಕಾರಿಗಳು ಮಾತ್ರವಾಗಿರದೆ, ನಾನೊಬ್ಬ ಐಎಎಸ್ ಅಧಿಕಾರಿ ಅನ್ನುವಂತಹ ಹಮ್ಮು ಬಿಮ್ಮುಗಳಿಲ್ಲದೆ ಇರುವಂತಹ ಒಬ್ಬ ವಿನಮ್ರ ಮತ್ತು ಕ್ರಿಯಾಶೀಲ ಅಧಿಕಾರಿಗಳಾಗಿದ್ದರು. ಯಾವಾಗಲೂ ಅವರ ಹಣೆ ಮೇಲಿರುವಂಥ ವಿಭೂತಿ ಅವರು ಒಬ್ಬ ಧಾರ್ಮಿಕ ನಂಬಿಕೆಯುಳ್ಳ ಅಧಿಕಾರಿ ಅನ್ನುವಂಥದ್ದನ್ನು ಬಿಂಬಿಸ್ತಾ ಇತ್ತು. ಅಂತಹ ಒಬ್ಬ ಅಧಿಕಾರಿಗಳು ಸಾಮಾಜಿಕವಾಗಿ, ಧಾರ್ಮಿಕವಾಗಿ ಸಾಕಷ್ಟು ಸೇವೆಯನ್ನು ಮಾಡೋದರ ಜೊತೆಗೆ ಯಾವ ಯಾವ ಇಲಾಖೆಯಲ್ಲಿ ಕೆಲಸವನ್ನು ಮಾಡಿದ್ದಾರೆಯೋ ಆ ಎಲ್ಲ ಇಲಾಖೆಗಳಿಗೆ ಬಹಳ ದೊಡ್ಡ ಹೆಸರನ್ನು ತರುವಂತಹ ಕಾರ್ಯವನ್ನು ನಿರಂತರ ಮಾಡ್ತಾ ಬಂದವರಾಗಿದ್ದರು. ಅಂಥ ಒಬ್ಬ ಅಧಿಕಾರಿಗಳವರನ್ನು ಕಳ್ಕೊಂಡು ಇವತ್ತು ಕೇವಲ ಬೀಳಿಗೆ ಮನೆತನ ಅಷ್ಟೇ ಅಲ್ಲ, ಇಡೀ ಸಮಾಜವೇ ಬಡವಾಗಿದೆ ಅಂತ ಹೇಳಿದರೆ ತಪ್ಪಾಗಲಾರದು. ಅಂಥ ಒಬ್ಬ ಅಧಿಕಾರಿಗಳನ್ನು ಕಳೆದುಕೊಂಡು ಇವತ್ತು ಪೀಠಗಳು ಕೂಡ ಬಹಳಷ್ಟು ನೋವನ್ನು ಅನುಭವಿಸ್ತಾ ಇದ್ದಾವೆ. ವಿಶೇಷವಾಗಿ ಬೆಳಗಾವಿಯಲ್ಲಿ, ದಾವಣಗೆರೆಯಲ್ಲಿ ಜಿಲ್ಲಾಧಿಕಾರಿಗಳಾಗಿ ಕೆಲಸ ಮಾಡುವ ಸಂದರ್ಭದಲ್ಲಿ ಪೀಠದ ಜೊತೆಗೆ ಬಹಳ ನಿಕಟವಾಗಿರುವಂಥ ಸಂಪರ್ಕವನ್ನು ಇಟ್ಕೊಂಡು ಸಾಕಷ್ಟು ಧಾರ್ಮಿಕ ಸೇವೆಯನ್ನು ಮಾಡಿದವರವರಾಗಿದ್ದರು. ಕೆಲವೇ ತಿಂಗಳುಗಳ ಹಿಂದೆ ಅವರ ಮಾತೋಶ್ರೀ ಅವರು ಲಿಂಗೈಕ್ಯರಾದದ್ದು ಒಂದು ಕಡೆಗೆ ನೋವುಂಟು ಮಾಡಿದರೆ, ಇವತ್ತು ಅವರನ್ನೇ ಕಳ್ಕೊಂಡು ಒಂದು ರೀತಿಯಾದ ಆಘಾತವನ್ನು ನಾವೆಲ್ಲ ಅನುಭವಿಸ್ತಾ ಇದ್ದೇವೆ. ದೈವೇಚ್ಛೆಯನ್ನು ಯಾರೂ ನಿರಾಕರಣೆ ಮಾಡಲಿಕ್ಕೆ ಆಗೋದಿಲ್ಲ, ಬರುವುದನ್ನು ಸ್ವೀಕರಿಸೋದು ಅನಿವಾರ್ಯ. ಆ ನಿಟ್ಟಿನಲ್ಲಿ ಸನ್ಮಾನ್ಯ ಲಿಂಗೈಕ್ಯ ಮಹಾಂತೇಶ್ ಬೀಳಗಿ ಸಾಹೇಬರ ಆತ್ಮಕ್ಕೆ ಜಗದ್ಗುರು ಪಂಚಾಚಾರ್ಯರು, ಬಸವಾದಿ ಶಿವಶರಣರು, ಶ್ರೀಶೈಲ ಪೀಠದ ಎಲ್ಲ ಜಗದ್ಗುರುಗಳು, ಭ್ರಮರಾಂಬ ಮಲ್ಲಿಕಾರ್ಜುನ ಸ್ವಾಮಿಯರು ಚಿರಶಾಂತಿಯನ್ನು ಅನುಗ್ರಹಿಸಲಿ. ಅಕಾಲ ಮೃತ್ಯುವಿನಿಂದಾಗಿ ಆಘಾತಕ್ಕೀಡಾಗಿರುವಂಥ ಅವರ ಎಲ್ಲ ಕುಟುಂಬ ವರ್ಗಕ್ಕೆ ಅವರ ವಿಯೋಗವನ್ನು ಸಹಿಸಿಕೊಳ್ಳುವಂಥ ಶಕ್ತಿಯನ್ನು ದೇವರು ದಯಪಾಲಿಸಲಿ ಅಂತ ಈ ಸಂದರ್ಭದಲ್ಲಿ ಪ್ರಾರ್ಥಿಸ್ತಾ ಇದ್ದೇನೆ.